ನೋಡಿ, ಈಗ ನನ್ನ ಕೈಯಿಂದ ಒಂದು ದಿವ್ಯವಾದ ಶಕ್ತಿ ಹರಿದು ಬರ್ತಾ
ಹೋಗ್ತಾ ಇದಾರೆ ಸರ್, ಅವರು ಹೋಗ್ತಿದಾರೆ.
ಅವರ ಮೇಲೆ ಆ ಶಕ್ತಿ ಸಂಪೂರ್ಣವಾಗಿ ಹರಿತಾ ಇದೆ. ನೋಡಿ, ಯಾರು ನೋಡಿ?
ಎಲ್ಲಿ ಹೋಗ್ತಿದಾರ ಅವರು? ಸಿಗ್ತಾನೆ ಇಲ್ಲ ಸರ್ ಅವರು.
ಈಗ ನೋಡಿ,
ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಸರ್ ಅವ್ರ ಜೊತೆಗೆ ನಾನು.
ನೋಡಿ.
ಹಿಂಸೆ ಓಡ್ ಹೋಗ್ತಿದಾರೆ ಸರ್ ಅವರು.
ಇಲ್ಲ ನೋಡಿ, ನಾನು ಅವರಿಗೆ ಈಗ ದಿಗ್ಬಂಧನ ಹಾಕ್ತಾ ಇದ್ದೇನೆ.
ಇಲ್ಲ, ಓಡ್ತಿದ್ದಾರೆ ಸರ್ ಅವರು. ಅವರು ಎಷ್ಟು ದೂರ ಹೋಗ್ತಾ ಇದ್ದಾರೆ ಸರ್, ಬೇಗ ಸಿಗ್ತಾ ಇಲ್ಲ ಅವರು ನನಗೆ.
ಈಗ ನೋಡಿ, ಈಗ ನೋಡಿ, ಅವ್ರು
ಹೋಗ್ತಾ ಇದಾರೆ ಸರ್ ಅವರು, ನಿಂತ್ಕೊಂಡ್ರಲ್ಲೇ.
ನಿಲ್ತಾರೆ ನೋಡಿ, ಇವಾಗ ಕಾಣಿಸ್ತಾರೆ ನೋಡಿ, ನಿಂತಿದ್ದಾರೆ ಅವರು. ನಾನು ಅವರಿಗೆ ಆದೇಶ ಮಾಡ್ತಾರೆ, ಅಲ್ಲೇ ನಿಂತ್ಕೊಳ್ಬೇಕು ಅವರು. ನಿಂತು ನನ್ನೆಲ್ಲ ಮಾತುಗಳಿಗೆ, ನನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ.
ನಿಂತಿದ್ದಾರೆ ಸರ್, ನಿಂತಿದ್ದಾರೆ ಸರ್ ಅವರು.
ನಿಂತಿದ್ದಾರೆ. ಈಗ ಹತ್ರ ಹೋಗಿ, ಹೋಗಿ ನೋಡಿ.
ಭಯ ಭಯ ಆಗುತ್ತೆ ಸರ್, ನಾನು ಹೋಗಲ್ಲ ಅವ್ರ ಹತ್ರ.
ನಾನಿದ್ದೀನಿ, ಜೊತೆಗೆ ನಾನಿದ್ದೇನೆ. ನಿಮ್ಮ ಸುತ್ತಲೂ ರಕ್ಷಾ ಕವಚ ಇದೆ, ನನ್ನ ಶಕ್ತಿ ನಿಮಗೆ ಪ್ರೊಟೆಕ್ಷನ್ ಮಾಡ್ತಾ ಇದೆ. ಯಾವ ಭಯವೂ ಬೇಡ. ನೋಡಿ, ಹತ್ರ ಹೋಗಿ.
ಇಲ್ಲ ಸರ್, ಅವ್ರು ಏನೋ ಇಲ್ಲ, ನನಗೇನೋ ಮಾಡ್ತಾರ ಅನಿಸ್ತಿದೆ, ಬೇಡ ಸರ್.
ನಾನಿದ್ದೇನೆ, ಏನಾಗಲ್ಲ, ಹೋಗಿ. ಆಯ್ತು, ನೋಡಿ, ಅವ್ರನ್ನ ನೋಡ್ತಾ ಇರಿ. ಏನ
ಸರ್ ಹೋಗಲ್ಲ ಸರ್ ನಾನು, ಬೇಡ ಸರ್, ನಾನು ಹೋಗಲ್ಲ.
ಆಯ್ತು ನೋಡಿ, ನನ್ನ ಕೈಯಿಂದ ಒಂದು ದಿವ್ಯವಾದ ಶಕ್ತಿ ಅವ್ರ ಮೇಲೆ ಬೀಳ್ತಾ ಇದೆ.
ಹೋಗಲ್ಲ. ಓಡಿಸ್ರಿ ಸರ್ ಅವರಿಗೆ.
ನೋಡಿ, ಈಗ ಅಗಾಧ ಶಕ್ತಿ ಅವ್ರ ಮೇಲೆ ನನ್ನ ಕೈಯಿಂದ ಹರಿದು ಬರ್ತಾ ಇದೆ.
ಭಯ.
ಆ ಶಕ್ತಿ ಪೂರ್ತಿ ಅವರೊಳಗೆ ತುಂಬಿಕೊಳ್ತಾ ಇದೆ. ಆ ಬೆಳಕು, ಆ ಶಕ್ತಿ ಅವರೊಳಗೆ ಪ್ರೀತಿ, ಪ್ರೇಮ, ಕರುಣೆ, ವಾತ್ಸಲ್ಯದ ಭಾವವನ್ನು ತುಂಬುತ್ತಾ ಇದೆ. ನಿಮ್ಮ ಮೇಲೆ ಪ್ರೇಮ ಭಾವವನ್ನ ಅವರಲ್ಲಿ ಉತ್ಪತ್ತಿ ಮಾಡ್ತಾ ಇದೆ. ಈಗ ನೋಡಿ, ಅವರ ಮುಖದಲ್ಲಿ ನಗು ಕಾಣಿಸ್ತಾ ಇದೆ, ದಿವ್ಯತೆ ಕಾಣಿಸ್ತಾ ಇದೆ. ಅವರು ನಿಮಗೆ ಆಶೀರ್ವಾದ ಮಾಡುವ ಹಾಗೆ ನಿಮಗೆ ಭಾಸವಾಗ್ತಾ ಇದೆ. ಅವರಲ್ಲಿ ಪರಿವರ್ತನೆ ಬಂದಿದೆ ನೋಡಿ.
ಹೋಗೋಕ್ ಹೇಳಿ
ಈಗ ಹೇಳಿ.
ಆಯ್ತು ಸರ್.
ಈಗ
ಅವ್ರಿಗೆ ಹೋಗಕ್ ಹೇಳಿ ಸರ್, ಹೋಗ್ತಾರ.
ಅವರನ್ನ ನಾನು ಕಳಿಸ್ತೇನೆ ನೋಡಿ, ಅವ್ರು ಯಾರು ನೋಡಿ ತಿಳ್ಕೊಳ್ಬೇಕು, ಹಾಗೆ ಕಳಿಸ್ಬಾರ್ದು.
ಗೊತ್ತಾಗ್ತಿಲ್ಲ ಯಾರು ಅಂತವ್ರು. ನನಗೆ ಹಿಂಸೆ ಕೊಡ್ತಾರ ಅವ್ರು ಬಂದ್ರೆ.
ಕೇಳಿ, ಅವರಲ್ಲಿ ಪ್ರಶ್ನೆ ಮಾಡಿ, ಯಾಕೆ ನನಗೆ ತೊಂದರೆ ಕೊಡ್ತಾ ಇದ್ದೀರಿ, ನೀವು ಯಾರು, ನನಗೆ ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ ಅವ್ರ ಹತ್ರ ಕೇಳಿ. ಅವ್ರು ಏನ್ ಹೇಳ್ತಾರೆ ನೋಡಿ. ಹೆದರಬೇಡಿ, ಕೇಳಿ. ನಾನಿದ್ದೇನೆ, ಏನು ಮಾಡ್ಲಿಕ್ಕಾಗಲ್ಲ. ಓಡ್ತಾ ಇರೋನ ನಿಲ್ಸಿದೀನಿ ತಾನು. ಹೇಳಿ, ಇನ್ ಮುಂದೆ ಏನು ಮಾಡಲ್ಲ ಅವ್ರು ನಮಗೆ. ಕೇಳಿ, ಯಾರು ನೀವು, ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ? ಹ್ಮ್ ಕೇಳಿ ಅವ್ರನ್ನ, ಮನಸ್ಸಿನಲ್ಲಿ ಕೇಳಿ.
ನನಗೆ ಹಿಂಸೆ
ಮನಸ್ಸು
ಹಿಂಸೆ ಕೊಡಕ್ ಬಂದಿದಾರಂತೆ ಸರ್ ಅವ್ರು.
ಯಾರು ಅವರು, ಯಾಕೆ ಬಂದಿದ್ದಾರೆ,
ಹಿಂಸೆ ಕೊಡ್ತಾರಂತೆ.
ಯಾಕೆ ಕೊಡ್ತಾರಂತೆ? ಏನ್ ಕಾರಣ
ಗೊತ್ತಿಲ್ಲ ಸರ್, ಯಾಕೆ ಕೊಡ್ತಾರಂತ ಗೊತ್ತಿಲ್ಲ.
ಹೇಳಿ. ನಾನು ನಮ್ಮ ಗುರುಗಳು ಕೇಳ್ತಾ ಇದ್ದಾರೆ, ಹೇಳಿ.
ಅಲ್ಲೇ
ಹ್ಮ್
ಏನು ಹೇಳ್ತಾ ಇಲ್ಲ ಸರ್, ಸುಮ್ಮನೆ ಇದಾರ ಅವರು.
ನೋಡಿ, ನನ್ನ ಕೈಯಿಂದ ಒಂದು ದಿವ್ಯವಾದ ಶಕ್ತಿ ಅವರ ಮೇಲೆ ಬೀಳ್ತಾ ಇದೆ, ಬೀಳ್ತಾ ಇದೆ. ಆ ಶಕ್ತಿ ಅವರ ಶರೀರವನ್ನೆಲ್ಲ ತುಂಬಿಕೊಳ್ತಾ ಇದೆ. ತುಂಬಿಕೊಂಡ ಹಾಗೆ ಅವರಲ್ಲಿ ಒಂದು ಪ್ರೇಮ ಭಾವ, ಪ್ರೀತಿಯ ಭಾವ, ಪ್ರೀತಿ, ಸ್ನೇಹ, ಕರುಣೆ, ವಾತ್ಸಲ್ಯದ ಭಾವ ಅವರಲ್ಲಿ ತುಂಬಿಕೊಳ್ತಾ ಇದೆ. ನಿಮ್ಮ ಮೇಲೆ ಅವರಿಗೆ ಇರುವಂತ ಎಲ್ಲ ದ್ವೇಷ ಭಾವ ಅವರಲ್ಲಿ ನಾಶವಾಗಿ ಶುದ್ಧ ಪ್ರೀತಿ, ಕರುಣೆ, ವಾತ್ಸಲ್ಯ ನಿಮ್ಮ ಮೇಲೆ ಬರ್ತಾ ಇದೆ. ಈಗ ನೋಡಿ.
ಅವ್ರು ಮಕ್ಕಳು ಅಂತಿದಾರ ಸರ್ ಅವರು.
ಏನ್ ಮಕ್ಕಳು?
ಮಕ್ಳು ಗೊತ್ತಿಲ್ಲ ಸರ್, ಮಕ್ಕಳು ಮಕ್ಕಳು ಅಂತ ಕೂಗ್ತಾರೆ.
ಕರೆಕ್ಟಾಗಿ ನೋಡಿ, ದೀರ್ಘವಾಗಿ ಗಮನಿಸಿ. ಅವ್ರಿಗೆ ಹೇಳಿ, ನಾನು ಅವರಿಗೆ ಆದೇಶ ಮಾಡ್ತಾ ಇದ್ದೇನೆ, ಸ್ಪಷ್ಟ ಅವರು ಮಾತಾಡಬೇಕು. ಅವರೆಲ್ಲ ನಮ್ಮೆಲ್ಲ ಪ್ರಶ್ನೆ, ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಡಬೇಕು. ಇಲ್ಲಾಂದ್ರೆ ನಾನು ಬಿಡೋದು, ಸರ್ವನಾಶ ಮಾಡಿಬಿಡ್ತೇನೆ. ನನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಅವರು ಉಳ್ಕೊಳ್ತಾರೆ. ಹೇಳಿ ಈಗ, ಹೇಳಿ, ನಮ್ಮ ಗುರುಗಳು ಆದೇಶ ಮಾಡ್ತಾ ಇದ್ದಾರೆ, ಹೇಳಿ ನಮಗೆ.
ಹೇಳ್ತಾನೆ ಇಲ್ಲ.
ಹ್ಮ್
ಸಾರಿ ಕೇಳ್ತಿದ್ದಾರೆ ಸರ್.
ಹೇಳಿ, ಯಾರವರು, ಯಾಕೆ, ಏನ್ ಮಾಡಿದ್ರು, ಏನ್ ಕಾರಣ? ಆಮೇಲೆ ಸಾರಿ. ಇಷ್ಟು ದಿವಸ ಹಿಂಸೆ ಕೊಡ್ತಾ ಇದ್ರಲ್ವಾ, ಯಾಕೆ, ಯಾರು? ಮಾತಾಡ್ಬೇಕು.
ಹೇಳಲ್ಲ ಅಂತ ಸರ್ ಅವರು.
ಹೇಳಲಿಲ್ಲ ಅಂದ್ರೆ ನಾನು ಬಿಡಲ್ಲ. ಹೇಳಿ ಅವರಿಗೆ, ಸುಟ್ಟು ಭಸ್ಮ ಮಾಡಿಬಿಡ್ತೇನೆ. ಹೇಳಲೇಬೇಕು ಈಗ.
ಹೇಳ್ ನಮ್ ಸರ್ ಹೇಳ್ತಿದ್ದಾರೆ, ಹೇಳಿ ಅಂತಿದ್ದೀನಿ ಸರ್ ಅವ್ರಿಗೆ. ನಾನು ಬೇಡ. ಏನೋ ಸರ್ ಅವರು.
ಅವ್ರು ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಸುಟ್ಟು ಹಾಕ್ಬಿಡ್ತಾರೆ. ಇಲ್ಲ ಅಂದ್ರೆ ಕರೆಕ್ಟಾಗಿ ಹೇಳಿ, ಯಾರು ನೀವು, ಯಾಕೆ, ಏನಾಗಿದೆ ಅಂತ.
ಏನು ಕೇಳ್ಬೇಕಂತಿದಾರ ಸರ್ ಅವರು? ಯಾಕೆ ಹೇಳ್ಬೇಕು ಈಗ ನಾವು?
ನಮಗ್
ಹಿಂಸೆ ಕೊಟ್ಟು ಹೋಗ್ತಿದೀವಿ ನಾವು, ಹಿಂಸೆ ಕೊಡ್ತಿದ್ದು ನಿಮ್ ಮಕ್ಳು ನಾನು ಅಂತ ಕೂಗ್ತಿದ್ರು ಸರ್ ಅವರು.
ಗೊತ್ತಾ? ಹ್ಮ್. ಆಯ್ತು, ನಾನು ಹೇಳ್ತಾ ಇದ್ದೇನೆ, ಅವರಿಗೆಲ್ಲ ಕ್ಷಮೆ ಕೇಳಕ್ ಹೇಳಿ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು, ಹಿಂಸೆ ಮಾಡಬಾರ್ದು, ದೂರ ಹೊರಟು ಹೋಗ್ಬೇಕು. ಆಯ್ತಾ? ಕೇಳಿ ಏನ್ ಹೇಳ್ತಾ ಇದ್ದಾರೆ.
ಆಯ್ತು.
ಕ್ಷಮಾಪಣೆ ಕೇಳಕ್ ಹೇಳಿ. ಅವ್ರು ಉಳಿಬೇಕು, ಇರಬೇಕು ಅಂದ್ರೆ ಹೇಳಿ, ಕ್ಷಮೆ ಕೇಳಬೇಕು.
ನಾನು ಏನೋ ಮಾಡಿದೀನಿ ಅಂತ ಅಷ್ಟು ಇದು ಮಾಡ್ತಿದಾರೆ ಸರ್ ಅವರು. ನಾನು ಏನು ಮಾಡಿಲ್ಲ ಸರ್ ಅವರಿಗೆ.
ಹೇಳಿ, ಏನು ಮಾಡಿಲ್ಲ.
ಏನೋ ಮಾಡಿದೀನಂತೆ.
ನೀವೇನು ಮಾಡಿಲ್ಲ ಅಂತ ಹೇಳೋದಲ್ಲ, ಅವ್ರು ಹೇಳ್ಬೇಕು ಏನ್ ಮಾಡಿದೀರಿ ಅಂತ. ನೀವು ಅವ್ರಿಗೆ ಗೊತ್ತಿರ್ತದೆ. ಕೇಳಿ, ಏನ್ ಮಾಡಿದೀನಿ ಅಂತ ಕೇಳಿ, ಕ್ಷಮೆ ಕೇಳಿ, ನೀವು ಕ್ಷಮೆ ಕೇಳ್ಕೊಳ್ಳಿ. ನಾನು ಏನೋ ತಪ್ಪು ಮಾಡಿದ್ರೆ
ಭಯ ಆಗುತ್ತೆ.
ಈ ಜನ್ಮ ಇರ್ಬೋದು, ಹಿಂದಿನ ಜನ್ಮಗಳಲ್ಲಿ ಇರ್ಬೋದು, ನಾನೇನಾದ್ರೂ ನಿಮಗೆ ತಪ್ಪು ಮಾಡಿದ್ರೆ, ಹಿಂಸೆ ಮಾಡಿದ್ರೆ, ದುಃಖ ಮಾಡಿದ್ರೆ ದಯಮಾಡಿ ನನ್ನನ್ನು ಕ್ಷಮಿಸಿ. ಕೇಳ್ಕೊಳ್ಳಿ. ಸಾರಿ. ಮೊಂಡತನ ಮಾಡಬಾರ್ದು, ಏನು ಮಾಡಿಲ್ಲ ಗೀಡಿಲ್ಲ ಅಂತ. ಸಾರಿ, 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 ನಾನೇನಾದರೂ ತಿಳಿದು ತಿಳಿಯದೇನೋ, ಗೊತ್ತಿದ್ದು ಗೊತ್ತಿಲ್ಲದೇನೋ ತಪ್ಪು ಮಾಡಿದ್ರೆ, ಮೋಸ, ದಗ, ವಂಚನೆ, ಹೀಗೆ ಒಟ್ಟಿನಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗಿದ್ರೆ ನನ್ನಿಂದ, ದಯಮಾಡಿ ನನ್ನನ್ನು ಕ್ಷಮಿಸಿ. ನಮ್ಮ ಗುರುಗಳ ಸಮ್ಮುಖದಲ್ಲಿ ನಾನು ಕ್ಷಮೆ ಕೇಳ್ತಾ ಇದ್ದೇನೆ, ದಯಮಾಡಿ ಕ್ಷಮಿಸಿ ಅಂತ.
ಬಾ ಅಂತಿದಾರೆ ಸರ್ ಅವರು, ಕರೀತಿದಾರೆ ಅವರು ಸರ್.
ಹೋಗಿ ಹತ್ರ ಹೋಗಿ, ಆಶೀರ್ವಾದ ಮಾಡ್ತಾರೆ, ಹೋಗಿ.
ಇಲ್ಲ ಸರ್, ಅವ್ರ ಕೈ ಇಲ್ಲ ಸರ್, ಹೋಗಲ್ಲ ಸರ್.
ಅವ್ರೇನ್ ಮಾಡಲ್ಲ.
ನಾನು ಭಯ ಆಗುತ್ತೆ ಸರ್ ನನಗೆ ಹೋಗೋಕೆ ಹತ್ರ.
ತಿಳ್ಕೊಳ್ಳಿ, ಕ್ಷಮೆ ಕೇಳಿ. ನಾನಿದ್ದೇನೆ, ಏನೂ ಆಗಲ್ಲ. ಕ್ಷಮೆ ಕೇಳ್ಕೊಳ್ಳಿ. ಸಾರಿ ಸಾರಿ ಸಾರಿ, ಕ್ಷಮೆ ಕೇಳ್ತಾ ಇದ್ದೇನೆ, ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಸಾರಿ ಕೇಳ್ಕೊಳ್ಳಿ. ಆಶೀರ್ವಾದ, ನನಗೆ ಆಶೀರ್ವಾದ ಮಾಡಿ, ನನ್ನೆಲ್ಲ ತಪ್ಪುಗಳನ್ನು ಮನ್ನಿಸಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಕೇಳ್ಕೊಳ್ಳಿ. ನೋಡಿ ಏನ್ ಹೇಳ್ತಿದ್ದಾರೆ.
ತೊಂದರೆ ಕೊಡಲ್ಲ ಅಂತಿದ್ದಾರೆ ಸರ್ ಅವರು. ಏನು ಕೊಡಲ್ಲ ತೊಂದರೆ.
ಆಯ್ತು, ಕ್ಷಮಿಸಿದ್ದಾರಂತ.
ಶ್ರಮಿಸಿದೀವಿ, ನಾವು ಹೋಗ್ತೀವಿ ಅಂತಿದ್ದಾರೆ ಸರ್.
Very good. ಏನ್ ತಪ್ಪು ಮಾಡಿದ್ದೆ ನಾನು ಅಂತ ಕೇಳಿ, ನಂದು ಏನ್ ತಪ್ಪಾಗಿದೆ ಅಂತ ಹೇಳಿ. ಹ್ಮ್.
ಏನೋ ಮಾಡಿದೀನಿ ಅಂತ ಹೇಳ್ತಿದಾರೆ, ಗೊತ್ತೇ ಆಗ್ತಿಲ್ಲ ಸರ್ ಅವ್ರು. ಏನೋ ಅರ್ಥ ಆಗ್ತಿಲ್ಲ ನನಗೆ ಭಾಷೆ, ಏನೋ ಒಂಥರ ಹೇಳ್ತಿದ್ದಾರೆ ಅವರು. ಏನೋ ತಪ್ಪು ಮಾಡಿದ್ದೀನಂತೆ ಅವರಿಗೆ ನಾನು, ಅವ್ರು ತೊಂದರೆ ಕೊಡ್ತಿದ್ದಾರೆ ಸರ್.
ಹ್ಮ್. ಹ್ಮ್. ಆಯ್ತು, ಇನ್ ಮುಂದೆ ನೀವು ಕ್ಷಮೆ ಕೇಳಿದ್ದೀರಿ, ಆ ತಪ್ಪುಗಳನ್ನೆಲ್ಲ ಮನ್ನಿಸಿ ಅವ್ರಿಗೆ ಹೇಳಿ ಆಶೀರ್ವಾದ ಮಾಡಕ್ಕೆ ಹೇಳಿ. ಹೊರಟೋ ಏನ್ ಹೇಳ್ತಾ ಇದ್ದಾರೆ?
ನಾವು ಸುಮ್ಮನೆ ಹೋಗ್ಬಿಡ್ತೀವಿ, ಹೋಗ್ಲಿಕ್ ಬಿಡಿ ಅಂತಿದ್ದಾರೆ ಸರ್ ಅವರು.
ಹ್ಮ್.
ಹೋಗ್ತೀವಿ ಅಂತಿದ್ದಾರೆ ಸರ್ ಅವರು.
ಆಯ್ತು, ಹೋಗೋದ್ ಹೋಗ್ತಾರೆ, ಆಶೀರ್ವಾದ ಮಾಡಿ ಹೋಗಕ್ ಹೇಳಿ.
ಬರ್ಬೇಡ ಅಂತ ಹೇಳಿ ಸರ್ ಅವ್ರಿಗೆ.
ನಾನು ಹೇಳಿದ್ದೀನಿ ಅವ್ರಿಗೆ, ಮತ್ತೆ ಆಶೀರ್ವಾದ ಮಾಡಿ, ಮತ್ತೆ ಯಾವಾಗ್ಲೂ ಬರದ ಹಾಗೆ ಹೋಗ್ತಾರೆ ಅವ್ರು.
ಬರಕ್
ಹೇಳಿ, ಆಶೀರ್ವಾದ ಮಾಡಿ ಅಂತ ಹೇಳಿ.
ಹೋಗ್ತೀನಿ ಸರ್.
ಆಯ್ತು, ಅವರಿಗೆ ಹೋಗ್ಲಿಕ್ಕೆ ನಾನು ಅವಕಾಶ ಮಾಡಿಕೊಟ್ಟಿದ್ದೇನೆ, ಅವ್ರಿನ್ನು ಹೋಗ್ಬೋದು, ಮತ್ತೆ ಯಾವತ್ತೂ ಈ ಕಡೆ ಬರಬಾರ್ದು, ಆಯ್ತಾ?
ಆಯ್ತು.
ನೋಡಿ ಹೋಗ್ತಾ ಇದ್ದಾರೆ ಅವರು, ಹೋಗ್ಲಿಕ್ಕೆ ಹೇಳಿ, ಹೊರಟೋಗಿ ಇಲ್ಲ.
ಆಯ್ತು ಸರ್, ಹೊರಟು ಹೋದ್ರು ಸರ್ ಅವರು. ಬರಲ್ಲ ಸರ್ ಮತ್ತೆ ಅವರು.
ಬರಲ್ಲ ಮೇಡಮ್, ಹೋದ್ಮೇಲೆ ಮುಗೀತು. ಎಲ್ಲಿದ್ರು ಅವ್ರು ಇಷ್ಟು ದಿವಸ? ನಿಮ್ ದೇಹದಲ್ಲಿದ್ರ?
ಗೊತ್ತಿಲ್ಲ ಸರ್, ಎಲ್ಲಿದ್ರಂತ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಬಂದ್ಬಿಟ್ರು ಸರ್ ಅವರು.
ಓಕೆ.
ಅವ್ರು ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ ಸರ್.
Very good. ನೋಡಿ, ನಿಮ್ಮ ಶರೀರವನ್ನು ನೋಡಿ, ಸಂಪೂರ್ಣವಾಗಿ ಆ ಪರಬ್ರಹ್ಮನ ಶಕ್ತಿಯೇ ತುಂಬಿಕೊಂಡಿದೆ. ನಿಮ್ಮ ಶರೀರದಲ್ಲಿ ಏನಾದರೂ ಕಾಣಿಸ್ತಾ ಇದೆಯಾ ನೋಡಿ? ಕಪ್ಪು ಮಸಿ ಬಡಿದ ಹಾಗೆ, ಹೊಗೆ ತುಂಬಿದ ಹಾಗೆ, ಏನಾದರೂ ನೆರಳು ಇರುವ ಹಾಗೆ ಏನಾದರೂ ಕಾಣಿಸ್ತಾ ಇದೆಯಾ ನೋಡಿ?
ಇಲ್ಲ sir.
Very good, very good. ಈಗ ಸಂಪೂರ್ಣವಾಗಿ ನಿಮ್ಮೊಳಗೆ ಆ ಪರಬ್ರಹ್ಮನ ಶಕ್ತಿಯೇ ಸಂಚಾರವಾಗ್ತಾ ಇದೆ. ಏನೆಲ್ಲ ನೆಗೆಟಿವ್ಸ್ ಇತ್ತು ಅದೆಲ್ಲ ಕ್ಲಿಯರ್ ಆಗಿ ಪಾಸಿಟಿವ್, ಕೇವಲ ಆ ಪರಬ್ರಹ್ಮನ ಶಕ್ತಿ ಮಾತ್ರ ನಿಮ್ಮ ಆತ್ಮ, ಬುದ್ಧಿ, ಜ್ಞಾನ, ದೇಹ, ಶರೀರದಲ್ಲಿ ಸಂಚಾರವಾಗ್ತಾ ಇದೆ. ಎಲ್ಲ ಗುರುಶಕ್ತಿಗಳಿಗೆ ಕೃತಜ್ಞತೆಗಳನ್ನು ತಿಳಿಸಿ. ನೋಡಿ, ನಿಮ್ಮ ದೇಹದಲ್ಲಿ ನಿಮ್ಮ ಸಪ್ತ ಚಕ್ರಗಳು ನಿಮಗೆ ಕಾಣಿಸ್ತಾ ಇದ್ದಾವೆ, ನಿಮ್ಮ ಕುಂಡಲಿನಿ ನಿಮಗೆ ಕಾಣಿಸ್ತಾ ಇದೆ. ಏನು ಅನುಭವ ಆಗ್ತಾ ಇದೆ ನೋಡಿ, ನಿಮ್ಮ ಶರೀರವನ್ನು ಗಮನಿಸಿ. ಏನೆಲ್ಲ
ಬೆಳಕು ತರ ಕಾಣಿಸ್ತಾ ಇದೆ ಸರ್.
Very good.
ಬೆಳಕು ಒಂಥರ ಬೆಳಕು ಬಂದಂಗಾಗಿದೆ ಸರ್.
ಕರೆಕ್ಟ್, ಕರೆಕ್ಟ್. ಎಲ್ಲ ಸಂಪೂರ್ಣ ಶರೀರ ಪರಬ್ರಹ್ಮನ ಶಕ್ತಿಯಿಂದಾಗಿ ಬೆಳಕಿನ ರೂಪದಲ್ಲಿ ಹೊಳಿತಾ ಇದೆ.
ಹೌದು ಸರ್.
Very good. ನನ್ನನ್ನು ನೋಡಿ, ನಾನು ಕಾಣಿಸ್ತಾ ಇದ್ದೀನ? ನಿಮ್ಮ ದಿವ್ಯ ದೃಷ್ಟಿಯಲ್ಲಿ ನೋಡಿ, ಧ್ಯಾನದೊಳಗೆ ನೋಡಿ, ನಾನು ಹೇಗೆ ಕಾಣಿಸ್ತಾ ಇದ್ದೇನೆ ನೋಡಿ.
ನೀವು ಕಾಣಿಸ್ತಾ ಇದ್ರಿ ಸರ್, ಕುತ್ಕೊಂಡಿದ್ರಿ ಸರ್.
Very good. ಹೇಗೆ ಕಾಣಿಸ್ತಾ ಇದ್ದೀನಿ?
ಕುತ್ಕೊಂಡಿದ್ರಿ ಸರ್.
Very good. ಕೊನೆಯ.